ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಸ್ವಾಮಿ, ಯಾವಾಗ ಬಂದಿರಿ? ನೀವು ಬಂದಿರುವುದನ್ನು ಸಖಿ ನನಗೇಕೆ ತಿಳಿಸಲಿಲ್ಲ?
ನಾನೇ ಬೇಡವೆಂದು ಹೇಳಿದೆ ದೇವಿ. ಸ್ವಲ್ಪ ಸಮಯ ಏಕಾಂತವಾಗಿ ಇರಬೇಕೆಂದೆನಿಸಿತು.
ಏಕೆ ಸ್ವಾಮಿ, ಏನಾಯಿತು? ಏಕಾಂತವನ್ನು ಬಯಸುವಂಥ ಆಲೋಚನೆ ಏನು ಎಂದು ನೀವು ಹೀಗೆ ಇಷ್ಟು ಚಿಂತಾಕುಲರಾಗಿದ್ದನ್ನು ನಾನು ಕಂಡಿಲ್ಲ. ರಾಜಕಾರ್ಯದ ಸಮಸ್ಯೆಯೇ?
ಇಲ್ಲ ದೇವಿ, ರಾಜಕಾರ್ಯದ ವಿಷಯವೇನಲ್ಲ, ಅದರ ಚಿಂತೆ ಯಾವುದೂ ಇಲ್ಲ.
ಮತ್ತೇನು ವಿಷಯ ಸ್ವಾಮಿ?
ನನ್ನ ಮಾತೆಯವರ ವಿಷಯ ದೇವಿ. ಅವರ ಇತ್ತೀಚಿನ ವರ್ತನೆ, ನಿರ್ಧಾರಗಳು ನನಗೆ ಚಿಂತೆ ಉಂಟು ಮಾಡಿದೆ.
ನಿಮ್ಮ ಮಾತೆಯವರ ಚಿಂತೆಯಾದರೆ ಅದರಲ್ಲಿ ಭಾಗಿಯಾಗುವ ಅಧಿಕಾರ ನನಗೂ ಇದೆ.
ದೇವಿ, ನೀನು ಈಗಾಗಲೇ ಯಾರಿಂದಲೂ ಹೇಳಿಸಿಕೊಳ್ಳದೆ ನನ್ನ ಮಾತೆಯವರ ಸೇವೆ ಮಾಡುತ್ತಿರುವೆ. ಅದಕ್ಕಾಗಿ ನಾನು ಹೆಮ್ಮೆ ಪಡುತ್ತೇನೆ, ಸಂತೋಷ ಪಡುತ್ತೇನೆ. ಆದರೆ ದೇವಿ, ಮಹಾರಾಜರ ನಿರ್ಲಕ್ಷ್ಯ ಅವರನ್ನು ತುಂಬ ಘಾಸಿಗೊಳಿಸಿರುವಂತಿದೆ.
ಹೌದು ಸ್ವಾಮಿ, ಮಾತೆಯವರು ತುಂಬಾ ನೊಂದಿದ್ದಾರೆ.
ಇಲ್ಲ ದೇವಿ, ನನ್ನ ಮಾತೆಯವರು ಸದಾ ಮಹಾರಾಣಿಯಾಗಿಯೇ ಸ್ಥಾನಮಾನಗಳನ್ನು ಪಡೆದು ಸಂತೋಷವಾಗಿರಬೇಕು. ಅದಕ್ಕಾಗಿ ಪುತ್ರನಾಗಿ ನಾನೇನು ಮಾಡಬೇಕೆಂದು ಯೋಚಿಸುತ್ತಿದ್ದೆ, ಆದರೆ ಏನು ತೋಚುತ್ತಿಲ್ಲ.
ಈ ಸಂದರ್ಭದಲ್ಲಿ ನಿಮ್ಮ ಮಾತೆಯವರ ಮನಸ್ಸನ್ನು ಸಂತೋಷಪಡಿಸುವುದು ಪುತ್ರರ ಏಳಿಗೆ, ಅವರ ಕೀರ್ತಿ, ಅವರ ಸಾಧನೆ.
ಅಂದರೆ ನಾನು ಕೀರ್ತಿ ಗೌರವಗಳನ್ನು ಗಳಿಸಬೇಕೆಂದು ನಿನ್ನ ಮಾತಿನ ಅರ್ಥವೇ?
ಹೌದು ಸ್ವಾಮಿ. ಆಗ ನಿಮ್ಮ ಮಾತೆಯವರ ವಿಷಾದ ಉಲ್ಲಾಸವಾಗಿ ಬದಲಾಗುತ್ತದೆ.
ದೇವಿ, ನಾನು ಕೀರ್ತಿ ಗೌರವಗಳ ಬೆನ್ನಟ್ಟಿ ಹಿಡಿಯಲು ಹೋಗುವವನಲ್ಲ. ಅದೆಲ್ಲವೂ ಧರ್ಮದ ಮೂಲಕವೇ ದೊರೆಯಬೇಕು. ಧರ್ಮವನ್ನು ಮೀರಿದ ಸ್ವರ್ಗವು ನನಗೆ ಬೇಡ.
ನಿಮ್ಮ ದೃಢ ನಿರ್ಧಾರದಿಂದ ನನಗೆ ಹೆಮ್ಮೆಯಾಗುತ್ತಿದೆ. ಚಿಂತಿಸಬೇಡಿ, ನಿಮ್ಮ ಮಾತೆಯವರು ಸಂತೋಷವಾಗಿರುವಂತೆ ನಿಮ್ಮೊಂದಿಗೆ ನಾನೂ ಪ್ರಯತ್ನಿಸುತ್ತೇನೆ.
ಮಹಾಪ್ರಭುಗಳಿಗೆ ಪ್ರಣಾಮಗಳು.
ಬನ್ನಿ ಮಂತ್ರಿಗಳೇ, ಕುಳಿತುಕೊಳ್ಳಿ.
ಪ್ರಭು, ತಮ್ಮ ಆದೇಶದಂತೆ ಸಕಲ ಸಾಮಂತರಿಗೂ ಗಣ್ಯರಿಗೂ ಋಷಿ ಮುನಿಗಳಿಗೂ ರಾಜಸಭೆಗೆ ತುರ್ತಾಗಿ ಬರಲು ವೇಗವಾಹಕರಿಂದ ಸಂದೇಶವನ್ನು ಕಳುಹಿಸಲಾಯಿತು. ಕೆಲವರು ಆಗಲೇ ಹೊರಟಿರುವ ವಾರ್ತೆಯೂ ಬಂದಿದೆ.
ಬಹಳ ಸಂತೋಷ ಮಂತ್ರಿಗಳೇ. ನಾವು ಪ್ರಸ್ತಾಪಿಸಬೇಕಾದ ವಿಷಯ ಸಭೆಯಲ್ಲಿಯೇ ಬಹಿರಂಗವಾಗಲಿ, ಅಲ್ಲಿಯವರೆಗೂ ಪ್ರಕಟಗೊಳ್ಳುವುದು ಬೇಡ.
ನನಗೆ ಅರ್ಥವಾಗುತ್ತದೆ ಪ್ರಭು. ಅವಸರದ ಸಭೆ ಎಂದು ಮಾತ್ರ ಹೇಳಿದ್ದೇನೆ, ಸಭೆಯ ಉದ್ದೇಶವನ್ನು ಪ್ರಸ್ತಾಪಿಸಿಲ್ಲ.
ಅದೇ ಒಳ್ಳೆಯದು.
ಪ್ರಭು, ಮತ್ತೊಂದು ಸಮಸ್ಯೆ ಇದೆ, ಅದನ್ನು ಪರಿಹರಿಸಿಕೊಳ್ಳಲೆಂದು ನಾನು ಬಂದೆ.
ಏನಂತಹ ಸಮಸ್ಯೆ ಮಂತ್ರಿಗಳೇ?
ಪ್ರಭು, ಸಕಲ ಸಾಮಂತರಿಗೂ ಮಿತ್ರ ರಾಜರಿಗೂ ಸಂದೇಶವನ್ನು ಕಳುಹಿಸಲಾಯಿತು. ಆದರೆ ತಮ್ಮ ಮಾವನವರಾದ ಕೇಕೇಯ ಮಹಾರಾಜರಿಗೆ, ಯುಧಾಜಿತುರವರಿಗೆ ಸಂದೇಶವನ್ನು ಕಳುಹಿಸಬೇಕೇ ಬೇಡವೇ ಎಂದು ಸಂಶಯ ಉಂಟಾಯಿತು. ಹಾಗೆಯೇ ತಮ್ಮ ಬೀಗರಾದ ಜನಕ ಮಹಾರಾಜರಿಗೂ ಸಂದೇಶವನ್ನು ಕಳುಹಿಸಲಿಲ್ಲ. ತಮ್ಮ ಆಲೋಚನೆಯನ್ನು ತಿಳಿದು ನಂತರ ನಿರ್ಧರಿಸಬೇಕೆಂದು ಬಂದೆ ಪ್ರಭು.
ಸುಮಂತ್ರರೇ, ಕೇಕಯಿ ಮಹಾರಾಜ ಮತ್ತು ಯುಧಾಜೀತಿಗೆ ಸಂದೇಶವನ್ನು ಕಳುಹಿಸದೆಯೇ ತಾವು ಉತ್ತಮ ಕಾರ್ಯವನ್ನು ಮಾಡಿರುವಿರಿ. ಈ ಸಭೆಯಲ್ಲಿ ಅವರಿರುವುದು ಕ್ಷೇಮವಲ್ಲ. ರಾಮನ ಪಟ್ಟಾಭಿಷೇಕದ ನಂತರ ವಿಷಯ ತಿಳಿದರೆ ಪ್ರತಿರೋಧಕ್ಕೆ ಅವಕಾಶವೇ ಇರುವುದಿಲ್ಲ. ಜನಕ ಮಹಾರಾಜರು ತಮ್ಮ ಅಳಿಯನ ಪಟ್ಟಾಭಿಷೇಕಕ್ಕೆ ಸಮ್ಮತಿಯನ್ನು ನೀಡುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಜನಕ ಮಹಾರಾಜರು ಖಂಡಿತ ಸಂತೋಷ ಪಡುತ್ತಾರೆ.
ತಮ್ಮ ಅಭಿಪ್ರಾಯ ಸಮಂಜಸವಾಗಿದೆ ಪ್ರಭು.
ಸುಮಂತ್ರ, ಇಲ್ಲಿ ಬಂಧುಗಳ ಅಭಿಪ್ರಾಯಕ್ಕಿಂತ ಬೇರೆಯವರ ಅಭಿಪ್ರಾಯವೇ ಬಹಳ ಮುಖ್ಯ.
ಹೌದು ಪ್ರಭು, ನಾನಿನ್ನು ಬರುತ್ತೇನೆ. ಎಲ್ಲರೂ ಆಗಮನಿಸಿದ ನಂತರ ತಮಗೆ ವಿಷಯವನ್ನು ತಿಳಿಸುತ್ತೇನೆ.
ಹಾಗೆಯೇ ಆಗಲಿ.
ಅಮಾತ್ಯರೇ, ದೇವತೆಗಳು ನನ್ನಷ್ಟು ವೀರರಲ್ಲ, ತಂತ್ರ ಕುತಂತ್ರಗಳ ಪ್ರವೀಣರು. ನನ್ನನ್ನು ದಿಟ್ಟತನದಿಂದ ಎದುರಿಸಲಾಗದೆ ಉಪಾಯದ ಬಲೆ ಬೀಸುವ ಪ್ರಯತ್ನ ಮಾಡುತ್ತಾರೆ. ನಮ್ಮ ಚದುರಂಗ ಬಲವು ನಮ್ಮ ಹಿಂದಿರಲಿ. ಕೆಲವರು ಚತುರರು ಮಾತ್ರ ನನ್ನ ಜೊತೆ ಇರಲಿ.
ಹಾಗೆಯೇ ಆಗಲಿ ಮಹಾಪ್ರಭು.
ಹ್ಮ್
ರಾವಣೇಶ್ವರ, ನಮೋ ನಮಃ.
ಆ ನಿಜ ಹೇಳಬೇಕೆಂದರೆ ಅಮಾತ್ಯರೇ, ಆ ಕುಬೇರನ ಹುಟ್ಟಡಗಿಸಲು ನಾನೊಬ್ಬನೇ ಸಾಕು. ನಮ್ಮ ಸಮಸ್ತ ಸೈನ್ಯವೂ ಬೇಕಾಗಿಲ್ಲ. ನಾನು ಮನಸ್ಸು ಮಾಡಿದರೆ ಕ್ಷಣ ಮಾತ್ರದಲ್ಲಿ ನನ್ನ ಬಾಹುಗಳ ವಜ್ರ ಪಂಜರದಲ್ಲಿ ಅವನನ್ನು ಬಂಧಿಸಿ ಅಮುಕಿ ಧೂಳಿ ಪಡ ಮಾಡಬಲ್ಲೆ. ಈ ಲಂಕೆಯ ಸೆರೆಯಲ್ಲೇ ಕೊಳೆಯುವಂತೆ ಮಾಡಬಲ್ಲೆ.
ಕ್ಷಮಿಸು ಅಗ್ರಜ, ಕುಬೇರ ನಮ್ಮ ಸಹೋದರ, ಅವನ ಮೇಲೆ ಈ ಆಕ್ರೋಶ ಸಲ್ಲದು. ಬುದ್ಧಿ ಮಾತು ಹೇಳಿದ ಸಹೋದರನನ್ನೇ ರಾವಣ ಸೆರೆಯಲ್ಲಿಟ್ಟನೆಂಬ ಅಪಖ್ಯಾತಿ ನಿನ್ನದಾಗುತ್ತದೆ.
ವಿಭೀಷಣ, ನನ್ನ ನಿರ್ಧಾರಗಳಿಗೆ ಅಡ್ಡಿ ಬರುವ ಪ್ರಯತ್ನ ಮಾಡಬೇಡ. ನನಗೆ ಬುದ್ಧಿ ಹೇಳಲು ಬಂದಿದ್ದು ಆ ಕುಬೇರನ ಉದ್ದಟತನ. ಅದಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕು. ಹಾ
ಅಗ್ರಜ ರಾವಣೇಶ್ವರ, ಅತಿಯಾದ ರೋಷ ವಿವೇಕವನ್ನು ನಾಶಪಡಿಸುತ್ತದೆ. ಸ್ವಲ್ಪ ಸಮಾಧಾನ ಚಿತ್ತದಿಂದ ಆಲೋಚಿಸು. ಕುಬೇರ ನಮ್ಮ ಮಲ ಸಹೋದರನಾದರೂ ಅವನು ನಮ್ಮೆಲ್ಲರಿಗೂ ಹಿರಿಯ. ಕುಲದ ಕೀರ್ತಿಗೆ ಕಳಂಕ ಬರಬಾರದೆಂಬ ಸದುದ್ದೇಶದಿಂದ ವಿವೇಕ ಹೇಳಿದ ಅವನ ಮೇಲೆ ಯುದ್ಧಕ್ಕೆ ಹೋಗಬೇಕೇ?
ವಿಭೀಷಣ, ಅರಣ್ಯದಲ್ಲಿ ಕುಳಿತು ಮೂಗು ಹಿಡಿದು ತಪೋನಿರತನಾಗಬೇಕಾದ ಯೋಗ್ಯತೆಯುಳ್ಳ ನಿನಗೆ ಕುಬೇರನ ಕುತಂತ್ರ ಏನೆಂದು ಎಲ್ಲಿ ಗೊತ್ತು? ಅವನಿಗೆ ಕುಲದ ಕೀರ್ತಿ ಮುಖ್ಯವಲ್ಲ, ನನ್ನನ್ನು ಸಮರ ವಿಮುಖನನ್ನಾಗಿ ಮಾಡಿ ಹೇಡಿಯನ್ನಾಗಿಸುವುದು ಮುಖ್ಯ. ನಾನು ಮೂರು ಲೋಕಗಳಲ್ಲಿಯೂ ಅಜೇಯ ಎಂದು ಪ್ರಖ್ಯಾತಿಯಾಗುವುದನ್ನು ತಡೆಯುವುದು ಅವನ ಉದ್ದೇಶ. ಹ.
ಅಗ್ರಜ, ಇದು ನಿನ್ನ ತಪ್ಪು ಅಭಿಪ್ರಾಯ. ಕುಬೇರ ಕುತಂತ್ರಿಯಲ್ಲ. ನಿನ್ನ ಪರಾಕ್ರಮದ ಪ್ರದರ್ಶನವನ್ನು ತಡೆಯುವುದರಿಂದ ಅವನಿಗೇನು ಲಾಭ?
ಲಾಭವಿದೆ, ಖಂಡಿತ ಲಾಭವಿದೆ. ಶಾಸ್ತ್ರ ತೇಜವಿಲ್ಲದ ನಿನ್ನಂತಹ ಅಮಾಯಕನಿಗೆ ಏದೋ ಹೇಗೆ ತಿಳಿಯಬೇಕು? ನನ್ನ ಪರಾಕ್ರಮಕ್ಕೆ ಹೆದರಿ ಈ ಲಂಕೆಯನ್ನು ಬಿಟ್ಟುಕೊಟ್ಟ ಅವನ ಹೊಟ್ಟೆಯ ಉರಿ ಇನ್ನೂ ದಗದಗಿಸುತ್ತಲೇ ಇದೆ. ಹೇಗಾದರೂ ಮಾಡಿ ಈ ಲಂಕೆಯನ್ನು ಮತ್ತೆ ವಶ ಮಾಡಿಕೊಳ್ಳಬೇಕೆಂಬ ದುರಾಸೆ ಇಲ್ಲದಿದ್ದರೆ ಹೇಗೆ ನನಗೆ ಉಪದೇಶ ಮಾಡುತ್ತಿರಲಿಲ್ಲ. ಇರಲಿ, ಇನ್ನು ಅವನು ನನ್ನ ತಂಟೆಗೆ ಬಾರದಂತೆ ಅವನನ್ನು ನಾನು ಬಗ್ಗು ಹೊಡೆಯುತ್ತೇನೆ. ಅಮಾತ್ಯರೇ, ಸಮರಕ್ಕೆ ಎಲ್ಲ ಸಿದ್ಧತೆಗಳನ್ನು ನಡೆಸಿ.
ಪ್ರಭು, ಅಪ್ಪಣೆ ಮಹಾಪ್ರಭು.
ನೀನಿನ್ನು ಹೊರಡಬಹುದು.
ಸಖಿ, ಸ್ವಲ್ಪ ನಿಲ್ಲು.
ನಾನು ನಿನಗೆ ಯಾವಾಗ ಸಖಿಯಾದೆ?
ನೀನು ನನಗೆ ಸಖಿಯಲ್ಲ ನಿಜ, ಆದರೆ ನಾವಿಬ್ಬರು ಮಹಾರಾಣಿಯವರ ಸಖಿಯರಲ್ಲವೇ?
ಅದು ಹೇಗೆ ಸಾಧ್ಯ? ನಾನು ಪಟ್ಟದ ರಾಣಿಯವರ ಸಖಿ.
ನಾನು ಇಷ್ಟದ ರಾಣಿಯವರ ಸಖಿ.
ಅಂದ ಮೇಲೆ ಬೇರೆ ಬೇರೆ ಆಯ್ತಲ್ಲ. ಅದು ಸರಿ, ಕೈಕೇ ದೇವಿಯವರ ಸಖಿಯವರಿಗೆ ಕೌಸಲ್ಯ ದೇವಿಯವರ ಅರಮನೆಯಲ್ಲಿ ಯಾವ ಕಾರ್ಯವೂ ಇಲ್ಲವಲ್ಲ?
ಕಾರ್ಯವೇನೂ ಇಲ್ಲ, ನಾವು ನಾವು ಸ್ನೇಹದಿಂದ ಇರಬಹುದಲ್ಲವೇ? ಬಿಡುವಿದ್ದರೆ ನಿನ್ನೊಂದಿಗೆ ಯೋಗಕ್ಷೇಮದ ಮಾತನಾಡಬೇಕೆಂದು ಕಾಯುತ್ತಿದ್ದೆ.
ನಿನ್ನ ಒಡತಿ ನಮ್ಮ ಒಡತಿ ಯೋಗಕ್ಷೇಮದ ಬಗ್ಗೆ ವಿಚಾರಿಸಲು ಒಮ್ಮೆಯೂ ಇಲ್ಲಿಗೆ ಬಂದಿದ್ದು ಕಾಣೆ. ನೀನೇನು ನನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸುವುದು?
ಅವರು ದೊಡ್ಡವರು, ಅವರಿಗೆ ಅವರವರದ್ದೇ ಆದ ಎಷ್ಟೋ ಕಾರ್ಯಗಳಿರುತ್ತವೆ. ದಾಸಿಯರಾದ ನಮಗೇಕೆ? ನಾವು ನಾವು ಸ್ನೇಹದಿಂದಿರುವುದರಲ್ಲಿ ತಪ್ಪೇನು?
ನಿನ್ನೊಂದಿಗೆ ಕುಳಿತು ಕಾಲಹರಣ ಮಾಡಲು ನನಗೆ ಸಮಯವಿಲ್ಲ. ಮಾಡಲು ಬೇಕಾದಷ್ಟು ಕೆಲಸಗಳಿವೆ.
ಕೆಲಸವೇನು? ದಾಸಿಯರಿಗೆ ಇಲ್ಲದ ಕೆಲಸವನ್ನು ಹುಡುಕಿ ಹುಡುಕಿ ಹೇಳುತ್ತಾರೆ.
ನಮ್ಮ ಒಡತಿ ದಾಸರನ್ನು ಪ್ರೀತಿಯಿಂದ ಕಾಣುತ್ತಾರೆ. ಅವರು ಹೇಳಿದ ಕೆಲಸವನ್ನು ನಿಷ್ಠೆಯಿಂದ ಮಾಡುವುದು ನಮ್ಮ ಕರ್ತವ್ಯ. ನಾನು ಹೊರಡಬೇಕು.
ಅಂದರೆ ನಿನ್ನ ಒಡತಿ ನಿನಗೆ ಯಾವುದೋ ವಿಶೇಷವಾದ ಕಾರ್ಯದ ಮೇಲೆ ಕಳುಹಿಸಿರಬೇಕು. ಇಲ್ಲವಾದರೆ ನೀನಿಷ್ಟು ಧಾವಂತದಿಂದ ಹೋಗುತ್ತಿರಲ್ಲ. ಅದೇನು ಅಂತ ವಿಶೇಷ ಸಂಗತಿ? ನನಗೂ ಸ್ವಲ್ಪ ಕಿವಿಯ ಮೇಲೆ ಹಾಕು.
ಇಲ್ಲ ಇಲ್ಲ, ಯಾವ ವಿಶೇಷವೂ ಇಲ್ಲ. ಎಂದಿನಂತೆ ಮಹಾರಾಣಿಯವರಿಗೆ ಪೂಜಾ ಸಾಮಗ್ರಿಯನ್ನು ಅಣಿಗೊಳಿಸಬೇಕು. ಅದಕ್ಕಾಗಿ ಈ ಹಣ್ಣುಗಳೆಲ್ಲ. ಈಗಾಗಲೇ ತಡವಾಗಿದೆ, ನಾನು ಹೊರಡಬೇಕು.
ಒಂದೇ ಕ್ಷಣ ನಿಲ್ಲು.
ಅಯ್ಯೋ, ನನಗೆ ಮಾಡಲು ಬೇಕಾದಷ್ಟು ಕೆಲಸಗಳಿವೆ. ಇನ್ನೊಮ್ಮೆ ಯಾವಾಗಲಾದರೂ ಮಾತಾಡೋಣ.
ಗುರುವರ್ಯ, ಗುರುವರ್ಯ,
ಮಹಾಪ್ರಭುಗಳೇ, ಇದೊಂದು ಅತ್ಯುತ್ತಮ ನಿರ್ಧಾರ.
ರಾಮಚಂದ್ರ ಮಹಾಪರಾಕ್ರಮಶಾಲಿ, ನೀತಿ ಧರ್ಮಗಳನ್ನು ಅರಿತ ಪ್ರಜ್ಞ. ಅವನು ರಾಜನಾದಲ್ಲಿ ಕೋಸಲ ಸಾಮ್ರಾಜ್ಯವೇ ಭಾಗ್ಯ.
ಮಹಾಪ್ರಭು, ನಮ್ಮೆಲ್ಲರ ಅಭಿಪ್ರಾಯವನ್ನು ಕೇಳುವ ಅಗತ್ಯವೇ ಇರಲಿಲ್ಲ. ಪಟ್ಟಾಭಿಷೇಕದ ಸಂದೇಶವನ್ನು ಕಳುಹಿಸಿದ್ದರೆ ಸಾಕಾಗುತ್ತಿತ್ತು. ನಾವೆಲ್ಲರೂ ಸಂತೋಷದಿಂದ ಬರುತ್ತಿದ್ದೆವು.
ತಾವೇ ನಿರ್ಧಾರ ಮಾಡಬಹುದಾದ ವಿಷಯಕ್ಕೆ ಮಹಾರಾಜರು ನಮ್ಮ ಅಭಿಪ್ರಾಯವನ್ನು ಕೇಳುತ್ತಿರುವುದು ನಮ್ಮ ಭಾಗ್ಯ.
ಪ್ರಜೆಗಳಲ್ಲಿ ಪ್ರತಿಯೊಬ್ಬರೂ ರಾಮಚಂದ್ರನ ಪರವಾಗಿ ಮಾತನಾಡುತ್ತಾರೆ. ರಾಜನಾಗುವ ಮೊದಲೇ ರಾಜಕುಮಾರ ಪ್ರೀತಿ ವಿಶ್ವಾಸದಿಂದ ನಮ್ಮೆಲ್ಲರ ಹೃದಯ ಗೆದ್ದಿದ್ದಾರೆ.
ರಾಮಚಂದ್ರನ ಸಾಧನೆಯೇನು ಕಡಿಮೆ ಏನಲ್ಲ. ತಾಟಕಿ ಸುಬಾಹುರಂತ ರಾಕ್ಷಸರನ್ನು ಸಂಹರಿಸಿ ವಿಶ್ವಾಮಿತ್ರರ ಯಜ್ಞ ಕಾರ್ಯಕ್ಕೆ ನೆರವಾದ ಸಾಹಸವನ್ನು ಕೊಂಡಾಡದವರಾರು?
ಶಿವಧನುವನ್ನು ಮುರಿದು ಸೀತಾದೇವಿಯ ಒಲಿಸಿದ ಶೌರ್ಯವೇನು ಕಮ್ಮಿಯೇ?
ಹೌದು ಮಹಾರಾಜ, ವೀರ, ಧೀರ, ನೀತಿವಂತ, ಧರ್ಮಾತ್ಮ, ಗುಣಶಾಲಿ ಇಂಥ ಸಕಲ ಗುಣಪರಿಪೂರ್ಣರಾದ ರಾಮಚಂದ್ರರಲ್ಲದೆ ಪಟ್ಟಾಭಿಷೇಕಕ್ಕೆ ಬೇರೆ ಯಾರು ತಾನೇ ಅರ್ಹರಾಗುತ್ತಾರೆ? ಈ ಶುಭ ಕಾರ್ಯವನ್ನು ಶೀಘ್ರವಾಗಿ ನೆರವೇರಿಸುವುದು ಉತ್ತಮ.
ರಾಜನೇ, ನನ್ನ ಪ್ರೀತಿಯ ಪ್ರಜೆಗಳೇ, ನನ್ನ ಕುಮಾರ ರಾಮಚಂದ್ರನ ಮೇಲೆ ನೀವಿಟ್ಟಿರುವ ಅಭಿಮಾನ, ಆಡಿದ ಮಾತುಗಳನ್ನು ಕೇಳಿ ನನ್ನ ಹೃದಯ ತುಂಬಿಕೊಂಡಿದೆ. ನನಗೆ ಮಾತುಗಳೇ ಹೊರಡುತ್ತಿಲ್ಲ. ನಿಮ್ಮೆಲ್ಲರ ಸದ್ಭಾವನೆಗೆ ನಾನು ಚಿರಋಣಿಯಾಗಿದ್ದೇನೆ.
ಅತ್ಯಂತ ಉತ್ಸಾಹದಿಂದ ಬುದ್ಧಿ ಚಾತುರ್ಯವನ್ನು ಬಳಸಬೇಕಾದ ಸಂದರ್ಭದಲ್ಲಿ ಈ ಕೈಕೇಯಿ ಮಹಾರಾಣಿಯವರು ನಿರುತ್ಸಾಹದಿಂದ ಮಲಗಿದ್ದಾರೆ. ಇವರು ಸ್ವತಂತ್ರವಾಗಿ ಆಲೋಚಿಸುವ ಶಕ್ತಿಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ನಾನೇ ಮತ್ತೆ ಮತ್ತೆ ಇವರಲ್ಲಿ ಛಲ ಉತ್ಸಾಹಗಳನ್ನು ತುಂಬಬೇಕು.
ನೀವು ನಿಮ್ಮ ಆತ್ಮಸಾಕ್ಷಿಯಂತೆ ನಡೆದುಕೊಳ್ಳಬೇಕು. ಯಾರ ಒತ್ತಾಯಕ್ಕೂ ಮಣಿಯದೆ ನೀವು ಕೊಟ್ಟ ವಚನವನ್ನು ನೆರವೇರಿಸುವುದು.
ಆ ಮಲ ಸಹೋದರನ ಪರವಾಗಿ ಮಾತನಾಡ್ತಿರ್ವಿಯ? ಅದು ನನ್ನೆದುರು. ಇದು ಖಂಡಿತ ಸಲ್ಲದು.
ನಾಳೆಯಿಂದಲೇ ವಿಧಿವಿಧಾನಗಳು ಆರಂಭವಾಗಲು ಅನುಕೂಲವಾಗುವಂತೆ ಸಿದ್ಧತೆಗಳು ನಡೆಯುತ್ತಿದೆ.
ಇಲ್ಲ ಸುಮಂತ್ರ, ನಾಳೆಯವರೆಗೂ ಕಾಯುವುದು ಸೂಕ್ತವಲ್ಲವೆನಿಸುತ್ತಿದೆ.
ಏಕೆ, ಏನಾಯಿತು ಪ್ರಭು?
ಏಕೋ ಮನಸ್ಸಿನ ದುಗುಡ ಹೆಚ್ಚಾಗುತ್ತಿದೆ. ನಿಷ್ಕಾರಣವಾದ ಆತಂಕ ಏನೇನೋ ಕಲ್ಪನೆಗಳನ್ನು ಮೂಡಿಸುತ್ತಿದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.